ಈ ಮಕ್ಕಳು ನೀವು ನೋಡಿದ್ರೆ ಬರೀ ಪಿ ಯು ಸಿಯಲ್ಲಿ ಮಾತ್ರ ಅವ್ರು ಚೆನ್ನಾಗಿ ಮಾಡಿಲ್ಲ, ಅವರು ಆಲ್ ಇಂಡಿಯಾ ಲೆವೆಲ್ ಎಕ್ಸಾಮಿನೇಷನ್ಸಲ್ಲೂ ಚೆನ್ನಾಗಿ ಮಾಡಿದ್ದಾರೆ. ಸೊ ಯಾವ ಎಕ್ಸಾಮಿನೇಷನ್ ಅಂತ ನೀವು ಕೇಳಿದರೆ ಜೆ ಇ ಮೇನ್ ಇದೆ, ಜೆ ಇ ಅಡ್ವಾನ್ಸ್ಡ್ ಇದೆ. ಇವಾಗ ಆರ್ಕಿಟೆಕ್ಚರಲ್ಲಿ ನೋಡಿ ಆಲ್ ಇಂಡಿಯಾ ರ್ಯಾಂಕಲ್ಲಿ ಟಾಪಲ್ಲಿ ಬಂದಿದ ಬಂದಿರೋ ಹುಡುಗಿನೂ ಇದ್ದಾರೆ. So all India all India fifth rank ತೊಗೊಂಡಿದ್ದಾರೆ ರಕ್ಷಾ ಹೆಗ್ಡೆ ಅಂತ.
All India five, All India rank five ಬಂತು.
ಸೊ ಈ ಥರ ನೀವು ನೋಡಿದರೆ ನೀಟ್ ಎಕ್ಸಾಮಿನೇಷನ್ ಇವಾಗ ಇದು ಆಲ್ ಇಂಡಿಯಾ ಲೆವೆಲಲ್ಲಿ ಕಂಪ್ಲೀಟ್ ಮಾಡಿದರು. ಎಷ್ಟು ಡಾಕ್ಟ್ರುಗಳು ಬಂದಿದ್ದಾರೆ ಅಂದರೆ ಈ ಮಕ್ಕಳೆಲ್ಲ ನೀಟ್ ಎಕ್ಸಾಮಿನೇಷನಲ್ಲೂ ಚೆನ್ನಾಗಿ ಬರೆದು ಮುಂದೆ ಬರ್ತಾರೆ. ಅದೇ ಥರ ಈಗ ನೀವು ನೋಡಿದರೆ ಈ ಮಕ್ಕಳು ನ್ಯಾಷನಲ್ ಲೆವೆಲ್ ಎಕ್ಸಾಮಿನೇಷನಲ್ಲಿ ಚೆನ್ನಾಗಿ ಮಾಡಿದ್ರು. ನಮ್ಮ ಕರ್ನಾಟಕ ಎಕ್ಸಾಮಿನೇಷನ್ ಸಿ ಇ ಟಿ, ಕಾಮೆಡ್ ಕೆ ಈ ಎಕ್ಸಾಮಿಗಳಲ್ಲೂ ಚೆನ್ನಾಗಿ ಮಾಡಿ ಅವರು ಮುಂದೆ ಬರ್ತಾ ಇದ್ದಾರೆ. ಪ್ರೈವೇಟ್ ಇಂಜಿನಿಯರಿಂಗ್ ಕಾಲೇಜಸ್ ಎಕ್ಸಾಮಿನೇಷನ್ ಇದೆ ಇವಾಗ ವಿ ಐ ಟಿ, ಬಿಟ್ಸು ಈ ಎಕ್ಸಾಮಿನೇಷನ್ಗಳಲ್ಲೂ ಈ ಮಕ್ಕಳು ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಈ ವರ್ಷ ಪ್ಯೂರ್ ಸೈನ್ಸಸ್ಗೆ ಐಸರ್ ಎಕ್ಸಾಮ್ ಇದೆ. ಆ ಎಕ್ಸಾಮ್ನಲ್ಲಿ ಕೂಡ ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. In the IISER examination they done phenomenally well and be able to join pure sciences in the various IISERs all over the country.
Thank
Uh, I'm Doctor Sridhar, founder of Deeksha.
I'm Lalit Sridhar, co-founder of Deeksha.
Thank you. Thank you. With the performance of our children in this year's academic season, uh, children of Deeksha Vedantu have done phenomenally well in, in P U C and in competitive exams such as the C E T, COMEDK, J E E Main, J E E Advanced, uh, NEET and IISER. Uh, what is amazing is uh, these children are not just good in one uh, track or field. You have so many children who got a rank in uh, P U C, J E E Main, J E E Advanced, and also in medicine. And they are, have a plethora of choices to decide uh, what they want to do. Uh, this is all largely due to the um, amazing efforts of all the teachers who've been more of uh, friends and mentors for them, walking through them to this journey. Two years is a very difficult uh, journey. These teachers have been with them non-stop to guide them and help them along.
So ಈ ಪ್ರಶ್ನೆ ಬರ್ಬೋದು, ಯಾಕೆ ಈ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ದೀವಿ ಅಂದರೆ, to inspire the students, to showcase them and say that yes, it is possible. ಈ ಜೀವನದಲ್ಲಿ ಏನು ಮನಸ್ಸಿಗೆ ಇದೆಯೋ ಅದು it is possible to achieve it, and these students have proven it over and over again. Every year, if you see, children are able to shine and come out. And ಈ ಮಕ್ಕಳು ನಮ್ಮ ಕರ್ನಾಟಕದಿಂದ ಬಂದಿರೋ ಮಕ್ಕಳು ಆಲ್ ಇಂಡಿಯಾ ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡಿ ಬಂದು ಅವರು they have won and they have done very well in the national level examinations. So all the children out there who are seeing this program, please be rest assured, it is possible to achieve your dream. So dream big and draw inspiration from these kids and say that yes, it is possible.
If they have done it, so can you. All the very best.
All the best.
ಮೂರು ಅಂಶಗಳನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಒಂದು, ಮಕ್ಕಳು, ವಿದ್ಯಾರ್ಥಿಗಳು ಯಾವ ವಿದ್ಯಾಸಂಸ್ಥೆಯಲ್ಲಿ ಓದ್ತಾ ಇರ್ತಾರೆ ಅದು. ಎರಡನೇದು, ಅವರ ಶಿಕ್ಷಕ ವೃಂದ ಎಷ್ಟು ಮಕ್ಕಳಿಗೆ ಸಪೋರ್ಟಿವ್ ಆಗಿರುತ್ತೆ ಅದು. ಜೊತೆಗೆ ಮಕ್ಕಳು ಎಷ್ಟು ಫೋಕಸ್ಡ್ ಇರ್ತಾರೆ, ಅವರು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಆಮ್, ಅವರಿಗೆ ಆ, ಇರುವಂತಹ ಜವಾಬ್ದಾರಿ, ಓದುವಂತಹ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಾರೆ ಅದೊಂದು. ಮೂರನೆಯದಾಗಿ ಮನೆಯಲ್ಲಿ ನಾವು ಕೊಡುವಂತಹ, ಪಾಲಕರಾಗಿ ಕೊಡುವಂತಹ ಸಂಸ್ಕಾರ. ಇದು ಮೂರು ಆ, ಮುಖ್ಯವಾಗಿ ಒಬ್ಬ ವಿದ್ಯಾರ್ಥಿಯ ಜೀವನದಲ್ಲಿ ಯಶಸ್ಸನ್ನು ಹೇಗೆ, ಯಾವ ದಿಕ್ಕಿನಲ್ಲಿ ಕರ್ಕೊಂಡು ಹೋಗುತ್ತೆ ಅನ್ನೋದನ್ನು ನಿರ್ಧಾರವನ್ನು ಮಾಡುತ್ತೆ. ನಮಗೆ ಟ್ವಿನ್ಸ್, ಅವಳಿ ಅವಳಿ ಜವಳಿ ಮಕ್ಕಳು, ಆ, ರಕ್ಷಾ ದಕ್ಷ ಅಂತ ಮಗ ಮಗಳು. ಮಗನಿಗೆ ಮೆಡಿಸಿನ್ ಪ್ರೀತಿ, ಮಗಳಿಗೆ ಆರ್ಕಿಟೆಕ್ಚರ್ ಪ್ರೀತಿ. ಹಾಗಾಗಿ ನಮಗೆ ಇದ್ದ ಸವಾಲೇನು ಅಂತಂದರೆ, ಎರಡು ಒಂದೇ ಕ್ಯಾಂಪಸ್ನಲ್ಲಿ ಬೇಕಾಗಿತ್ತು. ಎರಡು ಒಂದೇ ಕ್ಯಾಂಪಸ್ಸಲ್ಲಿ ಅಂತಂದರೆ ನಾವು ನೋಡ್ತಾ ಇದ್ದಿದ್ದು ಒಂದು professional teaching, quality professional teaching, ಜೊತೆಗೆ ಒಳ್ಳೆಯ ಹಾಸ್ಟೆಲ್, ಒಳ್ಳೆಯ ಫುಡ್, ಜೊತೆಗೆ ಸೇಫ್ಟಿ ಮತ್ತು how approachable the faculty is. So ಇದನ್ನೆಲ್ಲದನ್ನು ನಾವು ನೋಡ್ತಾ ನೋಡ್ತಾ ನಾವು ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು, ಆ, ಹುಬ್ಳಿ, ಧಾರವಾಡ ಮತ್ತು ಬೆಂಗಳೂರು, ಇಲ್ಲೆಲ್ಲ ಕಡೆನೂ ನಾನು ಮತ್ತು ನನ್ನ ಹಸ್ಬೆಂಡ್ ಎಲ್ಲ ಕಡೆ ಓಡಾಡಿ ನಮಗೆ ಫೈನಲಿ ನಾವು ಚೂಸ್ ಮಾಡಿದ್ದು ದೀಕ್ಷಾ. ಯಾಕೆಂತಂದರೆ ಇದರಲ್ಲಿ ಎಲ್ಲದೂ ಇತ್ತು. ಅಂದರೆ ನಿಮಗೆ ಇಂಜಿನಿಯರಿಂಗ್ ಸ್ಟ್ರೀಮ್ ಅಥವಾ ಮೆಡಿಕಲ್ ಸ್ಟ್ರೀಮ್ ಎರಡರಲ್ಲೂ ಕೂಡ ಒಳ್ಳೆಯ ಟೀಚಿಂಗ್ ಫೆಸಿಲಿಟಿ ಇದೆ. The staff is extremely dedicated. The dean, smiling S M sir ಅಂತಲೇ ಹೇಳ್ತೀವಿ ನಾವು, ಮುರಳಿ ಸರ್ ಮತ್ತು ಲಕ್ಷ್ಮಿ madam, they are very supportive. ಜೊತೆ ಜೊತೆಗೆ ಎಲ್ಲ ಆ, ದೀಕ್ಷಾ ಸ್ಟಾಫ್ ಕೂಡ ಅವರಿಗೆ ಯಾವುದೇ ಟೈಮಲ್ಲೂ ಕೂಡ ಮಕ್ಕಳಿಗೆ ಏನೇ ಸಮಸ್ಯೆ ಬಂದರೂ, ಅದು ಅವರ ಆರೋಗ್ಯದ ವಿಷಯದಾಗಿರ್ಬಹುದು, ಯಾಕೆಂದರೆ ಅವ್ರು ಇದ್ದಿದ್ದು ಒಂದು ರೆಸಿಡೆನ್ಷಿಯಲ್ ಕಾಲೇಜ್ನಲ್ಲಿ, ಆರೋಗ್ಯದ ವಿಷಯ ಆಗಿರ್ಬೋದು ಅಥವಾ ಅಭ್ಯಾಸದ ವಿಷಯದಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಸಂಪೂರ್ಣ ಅವರು ಮಕ್ಕಳಿಗೆ ಸಹಾಯ ಸಹಕಾರವನ್ನು ನೀಡಿದ್ದಾರೆ. ನಿ- ಏ- ಕಡೆಗೆ ಒಂದು ದಿನ ಏನಾಗಿತ್ತು ಅಂತಂದರೆ, ಅವರು ಮನೆಗೆ ವಾಪಸ್ ಬಂದರು. ಅವರ ಎರಡು ವರ್ಷದ ಶಿಕ್ಷಣವನ್ನು ಮುಗಿಸಿ ಮನೆಗೆ ವಾಪಸ್ ಬಂದರು. ನಮಗೆಲ್ಲ ತುಂಬ ಖುಷಿಯಾಗಿದೆ. ಆದರೆ ಮಕ್ಕಳು ಬೇಜಾರಾಗಿದ್ರು. ಏನಂತ ಹೇಳ್ತಾ ಇದ್ರು ಅಂದರೆ, "We are missing Deeksha" ಅಂತ ಹೇಳ್ತಾ ಇದ್ರು. ಅಂದರೆ ಅವರಿಗೆ ನಮ್ಮ ಮನೆ ಏನಿದೆ ಅದು ಮೊದಲನೇ ಮನೆ ಆದರೆ, ದೀಕ್ಷಾ ಅವರಿಗೆ ಎರಡನೇ ಮನೆ ಆಗಿತ್ತು. ಅಲ್ಲಿ ಯಾರು ಶಿಕ್ಷಕರಿದ್ದರು, ಅಧ್ಯಾಪಕರಿದ್ದರು, ಪ್ರೊಫೆಸರ್ಸ್, ಲೆಕ್ಚರರ್ಸ್ ಇದ್ದರು, ಅವರು they were the second parents.
Daksha Dinesh Hegde. I am from Sirsi, Uttara Kannada. I have secured a rank of uh, eight in B N Y S stream of C E T, ninety-nine point two percentile in J E E mains, which includes a hundred percentile in physics. Uh, I've scored five ninety-four in P- uh, P U annual examination this year, along with uh, A I R uh, general category rank of five seventy-six uh, in the NEET examination. ನನ್ನ ಇಬ್ಬರು ತಂದೆ ತಾಯಿ ಮತ್ತು ತಂದೆ ಇಬ್ಬರು ವೈದ್ಯ ವೈದ್ಯರಾದ್ದರಿಂದ ನನಗೆ ಮೆಡಿಕಲ್ ಚೂಸ್ ಮಾಡೋಕ್ಕೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಕ್ಕಿತ್ತು. So I am pursuing medical, but truly the credit for all of this goes to the Deeksha E B team. They supported me from the beginning, even when things were not good or when I was uh, not scoring enough marks. They have been truly supportive uh, from the beginning till the, till the ending. So really uh, the complete credit goes to the Deeksha teaching staff and the management faculty.
You want to highlight anything that Deeksha particularly does with your students in order to perform?
Uh, they really interact one-on-one a lot. All the teachers were in constant touch with me. They used not just academically, but in like we were living in a ho- hostel, so everything they were like second parents to me. I would also like to thank uh, Lakshmi ma'am, our uh, principal, who was always there, and uh, whenever I fell sick, I caught dengue once, but they still uh, kept me in the hostel, took all the, like they gave me all the medicines, took care of me well. They were completely supportive. And fi- I, I have to mention my parents, who were there uh, from the beginning in the background last two years. Uh, and now they are uh, roaming around India with me To select a good medical college, just like they selected Deeksha for me two years ago.
Everyone, I'm Raksha Dinesh Hegde from Deeksha Excellence Batch. I've secured uh, an All India rank of twelve in J E E Mains B Arch, K C E T Architecture third rank, and uh, P U board I've secured uh, sixth rank to the state. Uh, so I've, uh, I come from a place called Sirsi in Uttara Kannada, and uh, my parents, both of them are doctors. Uh, so um, both my siblings are also like, both of them have chosen uh, the medical field itself, uh, whereas I have chosen architecture. Um, and E B has been the right platform uh, for me to do justice to my true potential. So right from the very beginning, uh, we had uh, weekly tests, so I could analyze my errors, and they were basically like rehearsals for my final exam, and I could uh, perform well due to the uh, constant analysis and guidance that my teachers gave.
How teachers support?
Yeah, so teachers, uh, I used to have one-on-one D P sessions uh, where I had my Deeksha parent analyze, help me in analyzing my mistake, uh, many errors that I made and how I could improve them every week. And uh, timely support and guidance, not only uh, academic but also emotional uh, support was uh, duly provided, so that was very helpful.
About Deeksha.
So Deeksha, I would say, is the right uh, platform for all who are, all, everyone who is aiming to um, achieve a good fe- feat in both um, competitive and P U.